ನಮಸ್ಕಾರ, ನನ್ನ ಹೆಸರು Dr.Rashmi, Dermatologist practicing in Davangere. So ಇವತ್ತು ನಾವು ವೆರುಕಾ ಅಥವಾ ಕಾಮನ್ ಆಗಿ ವಾರ್ಟ್ ಅಂತ ಕರಿತೀವಿ. ಸೊ ಅದು ಯಾಕೆ ಬರುತ್ತೆ ಅಂತ ಮಾಹಿತಿ ತಿಳ್ಕೊಳ್ಳೋಣ. ಸೊ ವೆರುಕಾ ಅಥವಾ ವಾರ್ಟ್ ಅನ್ನೋದು ಒಂದು ವೈರಲ್ ಇನ್ಫೆಕ್ಷನ್. ಸೊ ಇದು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅನ್ನೋ ಒಂದು ಕ್ರಿಮಿಯಿಂದ ಬರುತ್ತೆ. ಸೊ ಇದು ಸಾಮಾನ್ಯವಾಗಿ ಚರ್ಮಕ್ಕೆ ಚರ್ಮ ಅಥವಾ ಇನ್ಫೆಕ್ಷನ್ ಆಗಿರೋರ ಚರ್ಮನ ಡೈರೆಕ್ಟ್ ಮುಟ್ಟಿದಾಗ ಅಥವಾ ಜಿಮ್ಗಳಿಂದ, ಸ್ವಿಮ್ಮಿಂಗ್ ಪೂಲ್ಗಳಿಂದ, ಪಬ್ಲಿಕ್ ಶವರ್ಗಳಿಂದ, ಟವಲ್ ಅಥವಾ ರೇಸರ್ ಶೇರ್ ಮಾಡೋದ್ರಿಂದ, ಟ್ರಿಮ್ಮರ್ಗಳನ್ನು ಯೂಸ್ ಮಾಡೋದ್ರಿಂದ, ಬೇರೆಯವ್ರು ಯೂಸ್ ಮಾಡಿರುವಂಥ ಟ್ರಿಮ್ಮರ್ಗಳನ್ನು ಯೂಸ್ ಮಾಡೋದ್ರಿಂದ, ಅಥವಾ ಪೆಡಿಕ್ಯೂರ್ ಮ್ಯಾನಿಕ್ಯೂರ್ ಮಾಡ್ಕೊಂಡು ಸಲೂನ್ ಟ್ರೀಟ್ಮೆಂಟ್ಸ್ಗಳಿಂದ ಬರುತ್ತೆ. ಅಥವಾ ಬರೀ ಕಾಲಲ್ಲಿ ಓಡಾಡೋದ್ರಿಂದ ಕೂಡ ಇನ್ಫೆಕ್ಷನ್ ಕಾಲಿಗೆ ಬರ್ಬೋದು. ಇದರಲ್ಲಿ ಬೇರೆ ಬೇರೆ ಟೈಪ್ಸ್ ಬರುತ್ತೆ. ಕಾಮನ್ ವಾರ್ಟ್ ಅಂತ ಹೇಳ್ತೀವಿ, ಪ್ಲಾಂಟಾರ್ ವಾರ್ಟ್ ಅಂತ ಹೇಳ್ತೀವಿ, ಫ್ಲ್ಯಾಟ್ ವಾರ್ಟ್ಸ್ ಅಂತ ಬರುತ್ತೆ, ಫಿಲಿಫಾರ್ಮ್ ವಾರ್ಟ್ ಅಂತ ಬರುತ್ತೆ, ಮತ್ತು ಏನೋಜೆನೇಟಲ್ ವಾರ್ಟ್ ಅಂತ ಕೂಡ ಬರುತ್ತೆ. ಸೊ ಕಾಮನ್ ವಾರ್ಟ್ಸ್ ಅನ್ನೋದು ಸಾಮಾನ್ಯವಾಗಿ ಯಾವ ಏರಿಯಾಸಲ್ಲಿ ಬೇಕಾದ್ರೂ ಅಪಿಯರ್ ಆಗಬಹುದು. ಪಾಮಾರ್ ಮತ್ತು ಪ್ಲಾಂಟಾರ್ ವಾರ್ಟ್ ಅನ್ನೋದು ಕೈ ಕಾಲುಗಳಲ್ಲಿ ಸಾಮಾನ್ಯ ಗಟ್ಟಿ ಗುಳ್ಳೆ, ಒಂಥರ greyish colour, white cream or greyish colour ಇರುತ್ತೆ. ಫ್ಲ್ಯಾಟ್ ವಾರ್ಟ್ಸ್ ಅನ್ನೋದು ಮುಖದ ಮೇಲೆ ಬರ್ಬೋದು. ಫಿಲಿಫಾರ್ಮ್ ವಾರ್ಟ್ ಅನ್ನೋದು ಸ್ಕ್ಯಾಲ್ಪ್ ಅಥವಾ ಬಿಯರ್ಡ್ ಏರಿಯಾಗಳಲ್ಲಿ ಕೂಡ ಕಾಣಿಸ್ಕೋಬೋದು. ಸೊ ಟ್ರೀಟ್ಮೆಂಟ್ ಬಂದ್ಬಿಟ್ಟು ಇದಕ್ಕೆ ಕ್ಲಿನಿಕ್ಗಳಲ್ಲೇ ನಾವು ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ. ತುಂಬ ಜನ ಇದಕ್ಕೆ ಕಾರ್ನ್ ಪ್ಲಾಸ್ಟರ್, ಕೈ ಕಾಲುಗಳೆಲ್ಲ ಕಾರ್ನ್ ಪ್ಲಾಸ್ಟರ್ ಅಂತ ಹಾಕೋತಾ ಇರ್ತಾರೆ ಅಥವಾ ಆನೆ ಅಂತ ಅಂದ್ಕೋತಾರೆ, ಅದಕ್ಕೆ ಕಾರ್ನ್ ಪ್ಲಾಸ್ಟರ್ ಅಪ್ಲೈ ಮಾಡ್ತಾರೆ. ಸೊ ಅದರಿಂದ ಎಲ್ಲ ಹೋಗೋದಿಲ್ಲ ಇದು. ಆಮೇಲೆ ಪದೇ ಪದೇ ಇದನ್ನ ಸ್ಕ್ರ್ಯಾಚ್ ಮಾಡೋದಾಗಲಿ ಮುಟ್ಕೊಳ್ಳೋದ್ರಿಂದ ಸ್ಪ್ರೆಡ್ ಆಗುತ್ತೆ. ಅದು ಆಟೋ ಇನಾಕ್ಯುಲೇಷನ್ ಅಂತ ಹೇಳ್ತೀವಿ. ಸೊ ಅದು ವೈರಸ್ಸು ಬೇರೆ ಏರಿಯಾಸ್ಗೂ ಕೂಡ, ಹೆಲ್ದಿ ಏರಿಯಾಸ್ಗೂ ಕೂಡ ಟ್ರಾನ್ಸ್ಫರ್ ಆಗಬಹುದು. ಸೊ ಕ್ಲಿನಿಕ್ಗಳಲ್ಲಿ ಮಾಡುವಂಥ ಟ್ರೀಟ್ಮೆಂಟ್ ಏನು ಅಂತಂದರೆ ಕೆಮಿಕಲ್ ಕಾಟ್ರಿ ಅಂತ ಮಾಡ್ತೀವಿ. ಸೊ ಆ ಟಿಶ್ಯೂನ, ಡೆಡ್ ಟಿಶ್ಯೂ ತೆಗೆದ್ಬಿಟ್ಟು ಪ್ಯಾರಿಂಗ್ ಅಂತ ಹೇಳ್ತೀವಿ. ಸೊ ಈ ಥರ ರಿಮೂವ್ ಮಾಡಿಬಿಟ್ಟು ಅದಕ್ಕೆ ಒಂದು ಆ್ಯಸಿಡ್ ಬರುತ್ತೆ, ಟ್ರೈಕ್ಲೋರೋ ಅಸಿಟಿಕ್ ಆ್ಯಸಿಡ್ ಅಂತ, ಅದನ್ನು ಅಪ್ಲೈ ಮಾಡ್ತೀವಿ. ಅದು ಬಿಟ್ಟರೆ ನಿಮಗೆ ಕ್ರಯೋಥೆರಪಿ ಅಂತ ಬರುತ್ತೆ. ಸೊ ಇದೊಂದು ಫ್ರೀಸಿಂಗ್ ಟೆಕ್ನಿಕ್ ಆಗಿರುತ್ತೆ. ಲಿಕ್ವಿಡ್ ನೈಟ್ರೋಜನ್ ಯೂಸ್ ಮಾಡಿಬಿಟ್ಟು ಅದು ಫ್ರೀಸ್ ಮಾಡ್ತೀವಿ ಡೆಡ್ ಟಿಶ್ಯೂನ. ಸೊ ಅದು ರಿಮೂವ್ ಆಗುತ್ತೆ ನಿಮಗೆ ಡೆಡ್ ಟಿಶ್ಯೂ ಎಲ್ಲ. ಮತ್ತು ನಿಮಗೆ electrofulguration and radio frequency ablation ಅಂತ ಕೂಡ ಮಾಡ್ತೀವಿ. ಇದು ರೇಡಿಯೋ ಫ್ರೀಕ್ವೆನ್ಸಿ ವೇವ್ಸ್ ಯೂಸ್ ಮಾಡಿಬಿಟ್ಟು ಬರ್ನ್ ಮಾಡ್ಬೋದು ಟಿಶ್ಯೂನ. ಆ್ಯಂಡ್ ಕೆಲವು ಟಾಪಿಕಲ್ ಸೊಲ್ಯೂಷನ್ಸ್ ಕೂಡ ಬರುತ್ತೆ ನಿಮಗೆ ಮೇಂಟೆನೆನ್ಸ್ಗೆ, ಆ ಸೊಲ್ಯೂಷನ್ ಕೂಡ ನಾವು ಪ್ರಿಸ್ಕ್ರೈಬ್ ಮಾಡ್ಬೋದು. ಸ್ಯಾಲ್ಸಿಲಿಕ್ ಆ್ಯಸಿಡ್ ಅಥವಾ ಲ್ಯಾಕ್ಟಿಕ್ ಆ್ಯಸಿಡ್ ಅಂತ ಹೇಳ್ತೀವಿ. ಸೊ ನೀವು ಸೆಲ್ಫ್ ಮೆಡಿಕೇಷನ್ ಮಾಡದೆ ಇದಕ್ಕೆ ಸುಣ್ಣ ಹಚ್ಚೋದು, ನಿಂಬೆ ಹುಳಿ ಹಚ್ಚೋದು, ಈ ಥರ ಏನೂ ಮಾಡದೆ, ಕಾರ್ನ್ ಪ್ಲಾಸ್ಟರ್ ಹಾಕದೆ ಡೈರೆಕ್ಟಾಗಿ ನೀವು ಡರ್ಮಟಾಲಜಿಸ್ಟ್ನ ಬಂದು ಭೇಟಿ ಆದರೆ ನಿಮಗೆ ಅವರು ಇದರಲ್ಲಿ ಯಾವುದು ಬೆಸ್ಟ್ ಆಪ್ಷನ್ ಇರುತ್ತೆ ಅದು ಟ್ರೀಟ್ಮೆಂಟ್ನ ಕೊಡ್ತಾರೆ ನಿಮಗೆ.